ಅರಿಶಿಣ ಅವ್ಯಾಹತವಾಗಿ ಬೆಳೆಯುವಂಥ ಪೆರೇನಿಯಲ್ ಕ್ರಾಪ್ಸ್ ಆದರೂ ಸಹಿತ ಇದು ಮಳೆಗಾಲ ಪ್ರಾರಂಭವಾದ ನಂತರ ನೀರು ಕಡಿಮೆ ಆಗುವ ಹೊತ್ತಿಗೆ ಉತ್ತಮ ಆದಾಯವನ್ನು ನೀಡಬಲ್ಲಂಥ ಒಂದು ಅತ್ಯುತ್ತಮ ಬೆಳೆ. ಈ ಬೆಳೆ ಮುಖ್ಯವಾಗಿ ಸಾವಯವ ವಸ್ತುಗಳಲ್ಲಿಯೇ ಬೆಳೆಯುವಂಥದ್ದು. ಆದರೆ ನಾವು ಇದನ್ನು ಮತ್ತಷ್ಟು ಸುಧಾರಿಸಿ ಹಾಗೂ ಹೆಚ್ಚು ಸಾಂದ್ರತೆಯಲ್ಲಿ ನಾವು ಬೆಳೆಯೋದರಿಂದ ಪೋಷಕಾಂಶಗಳು ಕಡಿಮೆ ಆಗುವುದು ಸ್ವಾಭಾವಿಕ. ಅದಕ್ಕೆ ತಕ್ಕಂತೆ ಕಡಿಮೆ ಸಾರಜನಕ, ಮಧ್ಯಮ ರಂಜಕ, ಹೆಚ್ಚು ಪೊಟ್ಯಾಷ್ ಮತ್ತು ಲಘು ಪೋಷಕಾಂಶಗಳನ್ನು ಬಳಸಿಕೊಂಡು ಬೆಳೆಯುವಂಥ ಬೆಳೆ ಅರಿಶಿಣ. ಈ ಅರಿಶಿಣದಲ್ಲಿ ಮುಖ್ಯವಾಗಿ ಕೊಯ್ಲಿಗೆ ಬರುವವರೆಗೂ ಎಲೆ ಹಸಿರಾಗಿರುವುದು ಭಾಳ ಮಹತ್ವ. ಸಮತೋಲಿತ ಆಹಾರವನ್ನು ಕೊಟ್ಟಿದ್ದರೆ ಈ ಎಲೆ ಹಸಿರಾಗಿರುವುದರಿಂದ ಅರಿಶಿಣದ ಗಡ್ಡೆಗಳಲ್ಲಿ ಕರ್ಕ್ಯೂಮ್ ಪ್ರಮಾಣ ಹೆಚ್ಚಾಗಿ ಕುದಿಸಿದ ನಂತರ ಪ್ರೋಸೆಸ್ಡ್ ಟರ್ಮರಿಕ್ ಏನಿದೆ ಅದು ತನ್ನ ಶಕ್ತಿಯನ್ನು ಹೆಚ್ಚು ವೃದ್ಧಿಸಿಕೊಳ್ತದೆ ಮತ್ತು ಹೆಚ್ಚು ಕಳಪೆ ಆಗದಂತೆ ಗುಣಮಟ್ಟ ಕಾಯ್ಕೊಳ್ತದೆ. ಅದಕ್ಕಾಗಿ ಅರಿಶಿಣ ಸಮತೋಲಿತ ಆಹಾರದಿಂದ ಬೆಳೆಯಬೇಕು. ಹೆಚ್ಚು ನೀರು ಕೊಡುವುದರಿಂದ ಶಕ್ತಿ ಕುಸಿದು ಮತ್ತೆ ಅದು ನೂರಾರು ರೋಗಗಳಿಗೆ ಬರುವಂಥ ಸಾಧ್ಯತೆ ಇರುತ್ತದೆ. ಅದಕ್ಕಾಗಿ ಪೊಟ್ಯಾಷ್ ಮತ್ತು ಲಘು ಪೋಷಕಾಂಶಗಳನ್ನು ಸರಿಯಾದ ಪ್ರಮಾಣದಲ್ಲಿ ಉಪಯೋಗಿಸುವಂತೆ ಮಣ್ಣನ್ನು ಇಟ್ಕೊಂಡು ಹೋದರೆ ಅರಿಶಿಣ ಬಂಪರ್ ಬೆಳೆ ಬೆಳೆಯಬಹುದು. ಈ ರೀತಿ ಅರಿಶಿಣದ ಗಡ್ಡೆಗಳು ಈಗ ತಾನೇ ನಾವು ಅಗೆದು ತಂದಂಥ ಗಡ್ಡೆಗಳು, ಪ್ರತಿಯೊಂದು ಗಡ್ಡೆಗಳಲ್ಲಿ ಬರುವಂಥ ಟಿಲರ್ಸ್ ಮೂಲ ಗಡ್ಡೆಯನ್ನು ಬಿಟ್ಟು ಎಷ್ಟು ಅಂತರದಲ್ಲಿ ಬರ್ತಾವೋ ಅಷ್ಟು ಗಡ್ಡೆ ದೊಡ್ಡದಾಗಿ ಬೆಳೀತಿರ್ತದೆ. ದೊಡ್ಡದಾಗಿ ಬೆಳೆಯುವಂಥ ಗಡ್ಡೆಗೆ ಸೈಡ್ ಫಿಂಗರ್ಸ್ ಬಂದರೆ ಆ ಗಡ್ಡೆಯ ಕರ್ಕ್ಯೂಮ್ ನಾಳೆ ಕುದಿಸಿದ ನಂತರ ವೇಸ್ಟ್ ಆಗುವುದಿಲ್ಲ. ಅದಕ್ಕೆ ಈ ಪ್ರಕಾರ ಗುಣಮಟ್ಟದ ಅರಿಶಿಣವನ್ನು ಬೆಳೆಯೋದಕ್ಕೆ ಕೆಲವೊಂದು ಮಾರ್ಗದರ್ಶಿ ಸೂತ್ರ ಇದೆ. ಆ ಸೂತ್ರವನ್ನು ಇದಕ್ಕೆ ಅಳವಡಿಸಲಾಗಿದೆ. ಇದನ್ನು ಬೆಳೆದಂಥ ರೈತರು ಇಲ್ಲಿದ್ದಾರೆ. ಇದಕ್ಕೆ ಮಾಡೋದಕ್ಕೆ ತಜ್ಞರೇ ಬೇಕಂತಿಲ್ಲ. ಸರಿಯಾದ ಮಾರ್ಗದರ್ಶನವನ್ನು ತೆಗೆದುಕೊಂಡು ಸಮಯಕ್ಕೆ ಸರಿಯಾಗಿ ಎಲ್ಲ ಬೇಸಾಯ ಕ್ರಮಗಳನ್ನು ಮಾಡಿದರೆ ಬಂಪರ್ ಇಳುವರಿ ತೆಗೊಳ್ಳಕ್ಕೆ ಸಾಧ್ಯದ. ಎಷ್ಟು ಕ್ವಿಂಟಲ್ ಬರಬೇಕಂತ ಅನ್ನಿಸ್ತದೆ ಇದು?
ಇದು 35ರಿಂದ 40 ಕ್ವಿಂಟಲ್.
40 ಕ್ವಿಂಟಾಲ್ವರೆಗೆ ಒಂದು ಎಕರೆಗೆ ಬಂದರೆ ಇದು ಹೆಚ್ಚು ಕೆಲಸ, ಅತಿ ಕಠಿಣ ಶ್ರಮ ತಗೊಂಡು ಬೆಳೆದಿಲ್ಲ, ಸಾಮಾನ್ಯ ಪದ್ಧತಿಯಲ್ಲೇ ಬೆಳೆದಿದ್ದಾರೆ. ಆದರೆ ನಮ್ಮ ಮಾರ್ಗದರ್ಶನದಲ್ಲಿ ರೋಹಿಣಿ ಸಮೂಹ ಸಂಸ್ಥೆ ಮಾರ್ಗದರ್ಶನದಲ್ಲಿ ಇದು ಮಾಡಿದ್ದಾರೆ. ತಮ್ಮ ಹೆಸರು?
ನಮ್ಮ ಹೆಸರು ರಘು ಅಂತ.
ಊರು?
ಊರು ಶಿವಾಪುರ್.
ಶಿವಾಪುರ್. ರಘು ಅಂತ. ಎಷ್ಟು ವರ್ಷದಿಂದ ಅರಿಶಿನ ಬೆಳಿತೀರಿ ನೀವು?
ನಾವು 12ರಿಂದ 13 ವರ್ಷ ಆಯಿತು.
13 ವರ್ಷದಿಂದ ಅರಿಶಿನ ಬೆಳಿತೀರಿ. ಈ ವರ್ಷ ಎಷ್ಟು ಅದ? ಎಷ್ಟು ಎಕರೆ ಅದ?
ಒಂದು 7 ಎಕರೆ.
7 ಎಕರೆ ಅರಿಶಿನ ಅದ. ಈಗ ನೀವು ಬೆಳೆಯೋದಕ್ಕೂ ಈಗ ಬೆಳೆಯೋದಕ್ಕೂ ಏನು ಚೇಂಜಸ್ ಅನ್ನಿಸ್ತದ?
ಸ್ವಲ್ಪ ಮುಂಚೆ ನಮಗೆ ಅದು ಸ್ವಲ್ಪ ಸರಿಯಾಗಿ ಬರ್ತಾ ಇರಲಿಲ್ಲ. ಈ ಸಲ ರೋಹಿಣಿ ಸಂಸ್ಥೆಯಿಂದ ಸ್ವಲ್ಪ ಮಾರ್ಗದರ್ಶನ ನೀಡಿದ್ರಿಂದ ಸ್ವಲ್ಪ ಚೆನ್ನಾಗಿ ಬಂದಿದೆ. ಆದರೆ ಅದರಲ್ಲಿ ಸ್ವಲ್ಪ ನ್ಯೂನತೆಗಳಿವೆ, ಅದು ನಾವು ಮುಂದಿನ ವರ್ಷ ಸರಿಪಡಿಸಿಕೊಳ್ಳುತ್ತೇವೆ.
ಈಗ ಮೂಲಗಡ್ಡೆ ಬಿಟ್ಟು ದೂರ ದೂರ ಟಿಲ್ಲರ್ಸ್ ಬಂದಾವೆ. ಅದಕ್ಕೆ ನೀವು ಈ ಸಕ್ಸಸ್ ಉಪಯೋಗ ಮಾಡಿದಿರೋ ಏನು ಮಾಡಿದಿರಿ?
ಇದನ್ನು ಉಪಯೋಗ ಮಾಡಿ.
ಇದನ್ನು ಉಪಯೋಗ ಮಾಡಿದ ನಂತರ ಮರಿಗಳ ಸಂಖ್ಯೆ ಜಾಸ್ತಿ ಆಯಿತು.
ಹಾಂ, ಜಾಸ್ತಿ ಆಗಿದೆ ಮತ್ತು ಉದ್ದ ಆಗಿದೆ ಸ್ವಲ್ಪ.
ಹಾಂ, ಉದ್ದ ಆಗಿದೆ, ಒಂದೇ ಸಮನಾಗಿ ಬಂದವು. ಅವಕ್ಕೂ ಬಿಸಿಲು ಹೆಚ್ಚು ಬಡಿಯೋದ್ರಿಂದ ಅವು ಮರಿ ಬಂದಂಥ ಆ ಗಡ್ಡೆಗಳು ಸಹಿತ ಪಕ್ವವಾಗಿವೆ. ನೋಡಿ, ಗಡ್ಡೆಯಲ್ಲಿ ಇದಕ್ಕೆ ನಾವು ಕರ್ಕ್ಯೂಮ್ ಅಂತ ಹೇಳ್ತೀವಿ. ಇದು ಎಷ್ಟು ದೊಡ್ಡದಿರ್ತದ ಅಷ್ಟು ಗಡ್ಡೆ ಕ್ವಾಲಿಟಿ, ಅರಿಶಿಣದ ಗುಣಮಟ್ಟ ಹೆಚ್ಚಾಗ್ತದೆ. ಓಕೆ, ಮತ್ತೇನೇ ಹೇಳ ಬಯಸ್ತೀರಿ ರೈತರಿಗೆ ನೀವು?
ಮತ್ತೇನಿಲ್ಲ, ರೋಹಿಣಿ ಕಂಪ್ನಿಯವರು ಸ್ವಲ್ಪ ಬೇರೆಯವರಿಗೆ ಮಾರ್ಗದರ್ಶನ ನೀಡೋದ್ರಿಂದ ಇನ್ನೂ ಚೆನ್ನಾಗಿ ನಾವು ಅರಿಶಿಣನ ಬೆಳಿಬೋದು ಅಂತ ನಾನು ಹೇಳ್ತೀನಿ.
ಹಾಂ,
ಅದಕ್ಕೆ ಸ್ವಲ್ಪ ರೈತರು ಕೂಡ ಅನುಕೂಲಕರ ಮಾಡಿಕೊಡ್ಬೇಕಂತ ಹೇಳ್ತೀನಿ. ಸರಿಯಾಗಿ ನೀರು ಬಿಡುವುದು, ಔಷಧ ಬಿಡುವುದು, ಇದನ್ನು ಸರಿಯಾದ ಸಮಯಕ್ಕೆ ಬಳಸುವುದು.
ಉತ್ತಮವಾದ ಮಣ್ಣಿದೆ, ಉತ್ತಮವಾದ ತಳಿಗಳನ್ನು ಬಳಸಿ ಯೋಗ್ಯ ಮಾರ್ಗದರ್ಶನ ತೆಗೆದುಕೊಂಡು ಸರಿಯಾಗಿ ಬೆಳೆದರೆ 55ರಿಂದ 56 ಕ್ವಿಂಟಲ್ ಪ್ರೋಸೆಸ್ ರೈಸ್ನ ತರಿಸಲಿಕ್ಕೆ ತೆಗಿಲಿಕ್ಕೆ ಸಾಧ್ಯದ. ಈ ವರ್ಷ ನೀವು 40-42 ಕ್ವಿಂಟಲ್ ಬೆಳೆದರೆ ಮುಂದಿನ ಸಲ 45 ಕ್ವಿಂಟಲ್ಗಿಂತಲೂ ಅಧಿಕ ಬೆಳೆಯುವಂತೆ ನಿಮಗೆ ಸಾಧ್ಯ ಆಗಲಿ ಅಂತೇಳಿ ಹಾರೈಸ್ತೀನಿ. ಅತ್ಯಧಿಕ ಅರಿಶಿನ ಇಳುವರಿ ಪಡೆಯಲು ಕೆಲವು ಮುಖ್ಯ ಬೇಸಾಯ ಕ್ರಮಗಳು ಇಂತಿವೆ. ಇಲ್ಲಿ ಎರಡು ಚಿತ್ರಗಳನ್ನು ನೋಡಿ. ಮೊದಲಿನ ಚಿತ್ರ ಹಾಗೂ ಎರಡನೇ ಚಿತ್ರ ಎರಡೂ ಒಂದೇ ಸಮಯದಲ್ಲಿ ನಾಟಿ ಮಾಡಿದಂಥವು. ಮೊದಲಿನ ಭೂಮಿಯಲ್ಲಿ ಆರ್ಗ್ಯಾನಿಕ್ ಕಾರ್ಬನ್ ಕಡಿಮೆ ಪ್ರಮಾಣದಲ್ಲಿದ್ದು ಬೆಳವಣಿಗೆ ಕುಂಠಿತವಾಗಿದೆ. ಇದು ಸಹಿತ ಕಡಿಮೆ ಇದ್ದರೂ ಸಹಿತ ತ್ವರಿತವಾಗಿ ಸಾವಯವ ಶಕ್ತಿಯನ್ನು ಹೆಚ್ಚಿಸಿಕೊಳ್ಳಲು ನಮ್ಮದೇ ಡೇರಿಯ ಶುದ್ಧ ಸಗಣಿಯೊಂದಿಗೆ ರಾಕ್ ಫಾಸ್ಫೇಟ್, ಪಶುಮೂತ್ರ ಹಾಗೂ ಪೊಟ್ಯಾಷ್ ಮೊಬಲೈಸರ್ ಅಲ್ಲದೆ ಇನ್ನೂ ಕೆಲವು ಜೈವಿಕ ಹತೋಟಿ ಜೀವಾಣುಗಳನ್ನು ಬೆರೆಸಿ ತಯಾರಿಸಿದಂಥ ಈಕೋ ಕನೆಕ್ಟ್ ಮಣ್ಣಿನ ಸಾವಯವ ಇಂಗಾಲದ ಪ್ರಮಾಣವನ್ನು ಅನುಸರಿಸಿ ಎಕರೆಗೆ 2ರಿಂದ 6 ಬ್ಯಾಗ್ಗಳಷ್ಟು ಈ ಈಕೋ ಕನೆಕ್ಟ್ ಬಳಸಿದರೆ ಅರಿಶಿಣಕ್ಕೆ ಬೇಕಾಗುವಷ್ಟು ಸಾವಯವ ಶಕ್ತಿಯನ್ನು ನಾವು ಕೊಟ್ಟಂತಾಗುತ್ತದೆ. ಸಾವಯವ ಶಕ್ತಿಯೊಂದಿಗೆ ಮುಖ್ಯವಾಗಿ ಈ ಸಾವಯವ ಶಕ್ತಿಗಳ ಕೊರತೆಯಿಂದ ಲಘು ಪೋಷಕಾಂಶಗಳ ಬಿಡುಗಡೆ ಹಾಗೂ ಬಳಕೆ ಕಡಿಮೆ ಆಗೋದ್ರಿಂದ ಕೊರತೆ ಉಂಟಾಗುತ್ತದೆ. ಅದಕ್ಕಾಗಿ ಮೈಕ್ರೋ ಪವರ್ ಹಾಗೂ ಈಕೋ ಕನೆಕ್ಟ್ ಮೂಲ ಗೊಬ್ಬರವಾಗಿ ಬಳಸಿದಲ್ಲಿ ಅರಿಶಿಣಕ್ಕೆ ಬೇಕಾಗುವ ಸಮತೋಲಿತ ಆಹಾರವನ್ನು ಪೂರೈಸಿದಂತಾಗುತ್ತದೆ. ಇದನ್ನು ಇನ್ನು ಮುಂದೆ ಈ ಚಿತ್ರ ನೋಡಿ. ಇದು 3 ತಿಂಗಳಾದರೂ ಸಹಿತ ಆ ಮಟ್ಟಕ್ಕೆ ಬೆಳೆಯದೆ ಹಾಗೆ ಕುಳಿತಿದೆ. ಈ ಮಣ್ಣಿನಲ್ಲಿ ನೀರು ಬಸಿಯುವಿಕೆ ಪ್ರಮಾಣ ಅತಿ ಕಡಿಮೆಯಾಗಿದೆ. ನೀರು ಬಸಿಯುವಿಕೆ ಪ್ರಮಾಣ ಕಡಿಮೆ ಆದಾಗ ಭೂಮಿಯಲ್ಲಿ ಮಣ್ಣು ಹಾಗೂ ಹವೆಯ ಅನುಪಾತ ವ್ಯತ್ಯಾಸವಾಗುತ್ತದೆ. ಈ ರೀತಿ ಆದಾಗ ಮಣ್ಣಿನಲ್ಲಿ ತಂತಾನೆ ಕರಗಲಾರದ ಲವಣಾಂಶಗಳ ಪ್ರಮಾಣ, ಇಲೆಕ್ಟ್ರಿಕ್ ಕಂಡಕ್ಟಿವಿಟಿ ಅಂತ ಹೇಳ್ತೀವಿ, ಅದು 1.21ರವರೆಗೆ ಹೋಗಿದೆ. ಈ ರೀತಿ ಇದ್ದಾಗ ಅಲ್ಲಿ ಅರಿಶಿನ ಬೆಳೆಗೆ ತುಂಬ ತೊಂದರೆ ಆಗುತ್ತದೆ. ಅದಕ್ಕಾಗಿ ಸಿಲ್ಮ್ಯಾಗ್ ಅಂತ ಸಿಲಿಕೇಟ್ ಯುಕ್ತ ಗೊಬ್ಬರವನ್ನು ಹಾಕಿ ಅದರ ಒಂದು ಸ್ವಲ್ಪ ಬಸಿಯುವಿಕೆ ಪ್ರಮಾಣ ಹೆಚ್ಚು ಮಾಡಿ ಆ ಮಣ್ಣನ್ನು ಸುಧಾರಿಸಿಕೊಂಡು ಅದರ ಜೊತೆಗೆ ಸ್ವಲ್ಪ ನಾವು ಈಕೋ ಕನೆಕ್ಟ್ ಹಾಗೂ ಮೈಕ್ರೋ ಪವರ್ ಬೆಳೆಸಿದಲ್ಲಿ ಆ ಬೆಳೆಯನ್ನು ಸಹಿತ ಸರಿದೂಗಿಸಬಹುದು. ಇನ್ನು ಮುಂದೆ ಬೆಳವಣಿಗೆ ಹಂತದಲ್ಲಿದ್ದಾಗ ನಾಟಿಯಾದ 7 ದಿನಕ್ಕೆ Boomer bio NPK, Azotobacter, phosphate solubilising bacteria, K mobiliser ಹಾಗೂ ಟ್ರೈಕೋಡರ್ಮಾಯುಕ್ತ ಈ ಕಿಟ್ಟನ್ನು ಬಳಸಿದಾಗ ಇದು ಬೆಳವಣಿಗೆಗೆ ಪ್ರಚೋದಿಸುತ್ತದೆ ಹಾಗೂ ಒಂದೇ ಸಮನಾಗಿ ಒಂದೇ ಸಮಯದಲ್ಲಿ ಬೆಳವಣಿಗೆ ಆಗುತ್ತದೆ. ಈ ರೀತಿ ಬೆಳವಣಿಗೆ ಆದಾಗ ಮುಂದಿನ ಟಿಲ್ಲರ್ಸ್ ಬರುವಂತೆ ಗಡ್ಡೆಗಳು ವಿಸ್ತಾರವಾಗಲು ಮುಖ್ಯ ಕಾರಣ ಟಿಲ್ಲರ್ಸ್. ಆ ಟಿಲ್ಲರ್ಸ್ಗಳು ಮುಂದಿನ ಚಿತ್ರದಲ್ಲಿ ನೋಡಿ, ಮೂಲ ಗಡ್ಡೆಯನ್ನು ಬಿಟ್ಟು ಅದಕ್ಕೆ ಸಮಾನಾಂತರವಾಗಿ ಬೆಳವಣಿಗೆ ಹೊಂದಿ ದೂರ ದೂರದಲ್ಲಿ ಬಂದರೆ ಆ ಗಡ್ಡೆಯ ಗಾತ್ರ ನಿಶ್ಚಿತವಾಗಿ ಹೆಚ್ಚಾಗುತ್ತದೆ. ಆ ಗಡ್ಡೆಯ ಗಾತ್ರಗಳಲ್ಲಿ ಒಂದೇ ಸಮಯದಲ್ಲಿ ಟೀಲರ್ಸ್ ಮರಿಗಳಂತ ಹೇಳ್ತೀವಿ, ಅವು ಬಂದರೆ ಅವುಗಳಿಗೆ ಬಿಸಿಲಿನ ಪ್ರಮಾಣ ಅಷ್ಟೇ ಪ್ರಮಾಣದಲ್ಲಿ ಸಿಕ್ಕು ಪ್ರತಿಯೊಂದು ಗಡ್ಡೆಗಳು ಕರ್ಕ್ಯೂಮ್, ಅದರಲ್ಲಿ ಅಂತಃಸತ್ವ ಅಂತ ಹೇಳ್ತೀವಿ, ಅದು ಸಮ ಪ್ರಮಾಣದಲ್ಲಿ ಬಂದು ನಾಳೆ ಕುದಿಸಿದ ನಂತರ, ಹಾರ್ವೆಸ್ಟಿಂಗ್ ಆದ ನಂತರ ಕುದಿಸಿದ ನಂತರ ಕರ್ಕ್ಯೂಮ್ ಪ್ರಮಾಣ ಹೆಚ್ಚಿದಷ್ಟು ಅದರ ತೂಕ ಹೆಚ್ಚುತ್ತದೆ ಹಾಗೂ ಅದರ ಗುಣಮಟ್ಟ ಹೆಚ್ಚುತ್ತದೆ. ಅದು ಅಲ್ಲದೆ ನೋಡಿ, ಇಲ್ಲಿ ಪ್ರತಿ ಗಡ್ಡೆಗೆ ಬರುವಂಥ ಅರಿಶಿನದ ಫಿಂಗರ್ಸ್ ಅಂತ ಹೇಳ್ತೀವಿ. ಆ ಫಿಂಗರ್ಸ್ ಬಂದಾಗ ಈ ಅರಿಶಿನ ಗಡ್ಡೆಯಿಂದ ಸೋರಿ ಹೋಗುವ ಪ್ರಮಾಣ ಕಡಿಮೆಯಾಗಿ ಅದರ ಸುತ್ತಲೂ ಫೈಬರ್ ಅತಿ ಗಟ್ಟಿಯಾಗಿ ಹಬ್ಬುವುದರಿಂದ ಕೊಳೆ ರೋಗದ ಪ್ರಮಾಣ ಸಹಿತ ಬರುವಂಥ ಸಾಧ್ಯತೆ ಕಡಿಮೆ ಇರುತ್ತದೆ. ಇದು ಮುಖ್ಯವಾಗಿ ನ್ಯೂಟ್ರಿಯೆಂಟ್ ಹಾಗೂ ಪೊಟ್ಯಾಷ್ಗಳ ಲಭ್ಯತೆಯನ್ನು ಅವಲಂಬಿಸಿರುತ್ತದೆ. ಈ ಲಭ್ಯತೆಗೆ ಅನುಗುಣವಾಗಿ ನಾವು ಕೊಟ್ಟಾಗ ಗುಣಮಟ್ಟದ ಅರಿಶಿನ ತೆಗೆದುಕೊಳ್ಳಲಿಕ್ಕೆ ಸಾಧ್ಯವಾಗ್ತದೆ. ಈ ಅರಿಶಿಣದ ಕರ್ಕ್ಯೂಮ್ ನೋಡಿ ಚೆನ್ನಾಗಿದೆ. ಅದರಂತೆ ಈ ಟಿಲ್ಲರ್ಸ್ ಬರುವುದು ಸಹಿತ ದೂರ ದೂರವಾಗಿ ಹಚ್ಚ ಹಸಿರಾಗಿವೆ.
ಗಡ್ಡೆಗಟ್ಟಿ ಗಡ್ಡೆಗಳು ಮೇಲೆ ಬರುವ ಹೊತ್ತಿನವರೆಗೂ ಆರಂಭದ ಎಲೆಗಳು ಸಹಿತ ಹಳದಿಯಾಗದೆ ಹಸಿರಾಗಿಯೇ ಇದ್ದರೆ ಫೋಟೋಸಿಂಥೆಸಿಸ್ ಇನ್ನೂ ಹೆಚ್ಚು ನಡೆದು ಗಡ್ಡೆಗಳ ಗುಣಮಟ್ಟ ಹೆಚ್ಚುತ್ತದೆ. ಅದಕ್ಕಾಗಿ ಈ ಹಂತದಲ್ಲಿ ಮಣ್ಣು ಪರೀಕ್ಷೆ ಪ್ರಕಾರ ಮಣ್ಣಿನ ಸಾವಯವ ಗುಣಧರ್ಮ ಹಾಗೂ ಕರಗಲಾರದ ಲವಣಾಂಶ ಪ್ರಮಾಣ ಅಧ್ಯಯನ ಮಾಡಿಕೊಂಡು ಇದನ್ನು ಬೆಳೆಯೋದು ಮುಖ್ಯವಾಗಿದೆ. ಎಲ್ಲ ಅವಶ್ಯಕ ಪೋಷಕಾಂಶಗಳನ್ನು ಇಟ್ಟರೂ ಸಹಿತ ಕೆಲವೊಂದು ಕುಂಠಿತ ಬೆಳವಣಿಗೆ ಹೊಂದುವುದಕ್ಕೆ ಮುಖ್ಯ ಕಾರಣ ತಮ್ಮದೇ ಬೀಜಗಳನ್ನು ಪದೇ ಪದೇ ಒಂದೇ ನೆಲದಲ್ಲಿ ನಿರಂತರವಾಗಿ ಬೆಳೆಯೋದ್ರಿಂದ, ಹೆಚ್ಚು ವರ್ಷ ಅದನ್ನೇ ಬೆಳೆ ಮಾಡುವುದರಿಂದ ಅಲ್ಲಿ ಕೆಲವೊಂದು ವಿಶಿಷ್ಟ ಪೋಷಕಾಂಶಗಳು ಪದೇ ಪದೇ ಕಡಿಮೆಯಾಗುವುದರಿಂದ ಈ ಸಸ್ಯ ಕೋಶ ಸ್ತಬ್ಧತೆ, ಮುಟೇಷನ್ ಅಂತ ಹೇಳ್ತೀವಿ, ಕೋಶ ಸ್ತಬ್ಧತೆ ಒಳಗಾಗಿ ಅದು ತನ್ನ ನೈಸರ್ಗಿಕ ಆನುವಂಶಿಕ ಗುಣವನ್ನು ಕಳೆದುಕೊಂಡು ಕ್ರಮೇಣ ನಶಿಸಿ ಹೋಗುವಂಥ ಸಾಧ್ಯತೆ ಇರುತ್ತದೆ. ಅದಕ್ಕಾಗಿ ರೋಹಿಣಿ ಬಯೋಟೆಕ್ ತನ್ನದೇ ಆದ ವಿಶಿಷ್ಟ ಕಾರ್ಯ ಚಟುವಟಿಕೆಗಳಿಗೆ ಪ್ರಸಿದ್ಧಿಯಾಗಿದ್ದು, ಇತ್ತಿತ್ತಲಾಗಿ ಅರಿಶಿಣದಲ್ಲಿ ಮುಖ್ಯವಾಗಿ ಪ್ರಗತಿ, ಪ್ರತಿಭಾ, BSR 2, Bhavani Sagar 2 ಹಾಗೂ ಪೀತಾಂಬರಿ ತಳಿಗಳನ್ನು ನಾವು ಟಿಶ್ಯೂ ಕಲ್ಚರ್ ಮೂಲಕ ಮಾಡಿ ರೈತರಿಗೆ ಸ್ವಲ್ಪ ಸ್ವಲ್ಪ ಕೊಟ್ಟರೆ ಅದನ್ನು ನೀವು ಪ್ರೊಸೆಸ್ ಮಾಡದೆ ಅದರ ಮೂಲ ಗಡ್ಡೆ ಹಾಗೂ ಅದರ ಬೋಟುಗಳನ್ನು ನಾಟಿ ಮಾಡಿಕೊಂಡು ಆ ಒಂದು ತಳಿಯ ಆನುವಂಶಿಕ ಗುಣಧರ್ಮವನ್ನು ಯಥಾ ಪ್ರಕಾರ ಕಾಯ್ದುಕೊಂಡು ಉತ್ತಮ ಇಳುವರಿ ಪಡೆಯಲಿಕ್ಕೆ ಸಾಧ್ಯವಾಗುತ್ತದೆ. ಅರಿಶಿಣವನ್ನು ಹೆಚ್ಚು ಬೆಳೆಯಬೇಕು, ಗುಣಮಟ್ಟದ ಅರಿಶಿನ ಬೆಳೆಯಬೇಕನ್ನೋ ರೈತರು ರೋಹಿಣಿ ಬಯೋಟೆಕ್ನ ಸಂಪರ್ಕದಲ್ಲಿದ್ದು ಮಾರ್ಗದರ್ಶನ ಪಡೆಯುವುದು ಒಳಿತು ಅಂತ ನಾನು ಈ ಸಂದರ್ಭದಲ್ಲಿ ಹೇಳಬಯಸ್ತೀನಿ. ನಮಸ್ಕಾರ.
ಧನ್ಯವಾದಗಳು. ಇನ್ನಷ್ಟು ಹೆಚ್ಚಿನ ಮಾಹಿತಿಗಾಗಿ ನಮ್ಮ ರೋಹಿಣಿ ಸಂಸ್ಥೆಯ ಕ್ಷೇತ್ರ ಸಿಬ್ಬಂದಿಗಳನ್ನು ಕೂಡಲೇ ಸಂಪರ್ಕಿಸಿ.